ನ- ನಮಸ್ತೆ, ನನ್ನ ಹೆಸರು ವಿಜಯ್ ಕುಮಾರ್ ಘೋಡ್ಕೆ. ಆ, ನಾನು ಬೀದರ್ ಜಿಲ್ಲಾ ಕಲಾಲ್ ಖಾಟಿಕ್ ಸಮಾಜದ ಜನರಲ್ ಸೆಕ್ರೆಟರಿ ಆಗಿದ್ದೇನೆ. ಇಂದು ಬೀದರ್ ನಗರದ ನಗರದಲ್ಲಿ ನಾವು ಒಂದು ಸಭೆ ಕರೆದಿದ್ದೇವೆ. ಆ, ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಾಯಿಕುಮಾರ್ ಘೋಡ್ಕೆಯವರ ಮನೆಯಲ್ಲಿ ಈ ಸಭೆಯನ್ನು ಸೇರಿದ್ದೀವಿ. ಈ ಸಭೆಯಲ್ಲಿ ಆ, ನಮ್ಮ ಸಮಾಜದ ಕುಲ ಬಾಂಧವರು ಬೀದರಿಂದ, ಭಾಲ್ಕಿಯಿಂದ, ಬಸವ ಕಲ್ಯಾಣಿಯಿಂದ, ಕಮಾಲ್ ನಗರಿಂದ, ಹುಲ್ಸೂರಿಂದ, ಆಮೇಲೆ ಔರಾದಿಂದ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಈ ಒಂದು ಸಭೆ ಮೂಲಕ ನಾವು ಈ ಒಂದು ಏನು ತೀರ್ಮಾನಿಸಿದ್ದೇವೆ ಅಂದ ಅಂದರೆ ಬರ್ತಕ್ಕಂಥ ಏಳನೇ ತಾರೀಕಿಗೆ ಏನು ಎಂ ಪಿ ಎಲೆಕ್ಷನ್ ಇದೆ, ನಾವು ಎಲ್ಲರೂ ಒಮ್ಮತದಿಂದ ಸರ್ವಾನುಮತದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರನ್ನು ಬೆಂಬಲಿಸಬೇಕೆಂದು ತೀರ್ಮಾನಿಸಿ ತೀರ್ಮಾನಿಸಿದ್ದೇವೆ.